ವಾತಾವರಣ ಸರಿ ಇಲ್ಲ ಅಲ್ಲಿ ನಾಮಿನೇಟ್ ಆಗೋರು ಜಾತಿ ಆಧಾರ ಮೇಲೆ ದುಡ್ಡಿನ ಮೇಲೆ ಯಾವ ಜಾತಿಯವ ಮೆಂಬರ್ ಆಗ್ತಾನ ಅವ ತನ್ನ ಜಾತಿಯವ್ರನ್ನ ಅಲ್ಲಿ ಸಿಲೆಕ್ಷನ್ ಮಾಡೋದು ಒಂದು ಧರ್ಮ ಅಷ್ಟೇ ಅಲ್ಲಿ ಮೆರಿಟ್ ಆಗಲಿ ಪಾಪ ಹಳಿಗಾಡಿಂದ ಜನ ಬಂದ್ರು ಅವಕಾಶ ಸಿಗುವುದಾಗಲಿ ಸಾಧ್ಯ ಇಲ್ಲ ಯಾಕಂದ್ರೆ ಅವರು ಕನ್ನಡ ಮತ್ತು ಇಂಗ್ಲಿಷ್ ಇವು ಎರಡೂ ಏನಿದೆಯಲ್ಲ ಮೊದಲ ಕನ್ನಡ ಹೇಳಿದ್ರೆ ನಮ್ಮ ವಿರೋಧ ಪಕ್ಷ ನಾಯಕರು ಮೂಲ ಕನ್ನಡದಲ್ಲಿ ಪ್ರಶ್ನೆಯನ್ನು ತಯಾರು ಮಾಡಬೇಕು ಅದನ್ನ ತುರ್ಜಿಮೆಯನ್ನ ಇಂಗ್ಲಿಷ್ನಲ್ಲಿ ಮಾಡಬೇಕು ಇಲ್ಲಿ ಏನಾಗ್ತಾ ಇದೆ ಅಲ್ಲಿರುವಂತಹ ಮೆಂಬರ್ ಸೆಕ್ರೆಟರಿ ಬಹಳ ಪ್ರಾಮಾಣಿಕ ಬಂದ್ರು ತೊಂದರೆ ಅಲ್ಲಿ ಆ ಮನುಷ್ಯ ಅವ್ರನ್ನ ಇಟ್ಕೋದೇ ಇಲ್ಲ ಒಬ್ಬ ಅಧಿಕಾರಿ ನಂತರ ಅವ್ರ ಕೆ ಪಿ ಎಸ್ ಸಿ ಅಲ್ಲಿರುವಂತ ತಂಡ ಏನಿದೆ ಅಲ್ಲ ನಾವು ಎಷ್ಟೋ ಸಲ ಬರ್ತಾರೆ ನಾವು ಎಮ್ ಎಂ ಎಲ್ ಎ ಅಂದ ಮೇಲೆ ನಾವು ಹಿಂದೆ ಎಂ ಪಿ ಇದ್ದಾಗ ಹೋಗಿದ್ದೀವಿ ಒಬ್ಬ ಒಬ್ಬ ಪಿ ಎಸ್ ಸಿ ಮೆಂಬರ್ ಮನೆಗೆ ವ್ಯವಹಾರ ಮಾಡ್ಲಿಕ್ಕೆ ಹೋಗ್ಬೇಕಲ್ಲ ಅಟ್ಟೆ ಅಲ್ಲೇನು ಪ್ರಾಮಾಣಿಕರದ ಬಡವರದಾರೆ ಅವು ಏನಿಲ್ಲ ಅಧ್ಯಕ್ಷರು ಇವತ್ತು ಸಾಕಷ್ಟು ನೇಮಕಾತಿಗಳು ಇವ್ರು ಮಾಡುವಂತ ತಪ್ಪುಗಳಿಂದ ಇವತ್ತು ನೋಡ್ರಿ ಅಧ್ಯಕ್ಷರೇ ಈಗಾಗಲೇ ನಮ್ಮ ವಿರೋಧ ಪಕ್ಷ ನಾಯಕರ ಎರಡು ಲಕ್ಷ ಜನ ಅವರು ಎಲ್ಲೋ ಟ್ರೈನಿಂಗ್ ಕೋಚಿಂಗ್ ಕ್ಲಾಸಸ್ ಅದಾವೆ ಧಾರವಾಡದಲ್ಲೋ ವಿಜಾಪುರದಲ್ಲೋ ಆ ಕೋಚಿಂಗ್ ಕ್ಲಾಸಿನಲ್ಲಿ ಬಡವರು ಆ ಹಳ್ಳಿಯಿಂದ ಬಂದು ಅಲ್ಲಿ ಕೋಚಿಂಗ್ ತಗೊಂಡು ಅಧ್ಯಕ್ಷರು ಮಾಡ್ತಾರೆ ಗೊತ್ತೇನು ಅಧ್ಯಕ್ಷರೇ ಎಲ್ಲೆಡೆ ಅನ್ನದಾಸೋ ನಡೆದಿದ್ರೆ ಎಲ್ಲರೂ ಗಣಪತಿ ಕಾರ್ಯಕ್ರಮ ಇಡದಿದ್ರೆ ಎಲ್ಲರ ನಾಡದೇವಿ ಕಾರ್ಯಕ್ರಮ ಇಡುದ್ರೆ ಅಲ್ಲಿ ಹೋಗಿ ಊಟ ಮಾಡ್ತಾರೆ ಸಾವಿರ ಎರಡೆರಡು ಸಾವಿರ ಜನ ಒಂದೊಂದು ಈ ಶ್ರಾವಣ ಮಾಸದಲ್ಲಿ ನಮ್ಮ ಕಡೆಯಲ್ಲ ಅನ್ನ ಪ್ರಸಾದ ಇರ್ತದೆ ಅಲ್ಲಿ ಹೋದ್ರೆ ಸಾವಿರಾರು ಹುಡುಗರು ಬರ್ತಾರೆ ಅಂದ್ರೆ ಅಷ್ಟು ಬಡತನದಿಂದ ಹಗಿನ ರಾತ್ರಿ ಕಣ್ಣಿಗೆ ಎಣ್ಣೆ ಹಾಕೊಂಡು ಅಧ್ಯಯನ ಮಾಡಿದ್ಮೇಲೆ ಅವರಿಗೆ ನ್ಯಾಯ ಸಿಗಲಾರ್ದೇ ವ್ಯವಸ್ಥಿತವಾಗಿ ಕರ್ನಾಟಕದಲ್ಲಿರುವಂತ ನಮ್ಮ ಪ್ರತಿಭೆಗಳನ್ನ ಇವತ್ತು ನೇಮಕಾತಿಯಲ್ಲಿ ಆಗ್ತಾ ಇಲ್ಲ ಇದೊಂದು ಹೆಂಗ ನಮ್ಮ ಸಿದ್ದರಾಮಯ್ಯನವ್ರು ಮಾಡ್ಯಾರಲ್ಲ ತಾಳಿ ಭಾಗ್ಯ ಅಂತ ಇದೆ ತಾಳಿ ಭಾಗ್ಯ ಕಾರ್ಯಕ್ರಮ ಇದ್ದಂಗೆ ಇದೆ ಆ ವರನ್ನ ಕಾಂಟ್ಯಾಕ್ಟ್ ತಗೋತಾರೆ ನೀನು ಕೆ ಎಸ್ ಅಧಿಕಾರಿ ಮಾಡ್ತೀವಿ ನನ್ನ ಮಗಳನ್ನ ಆಗ್ಬೇಕು ಅವ್ರ ಅಧಿಕಾರಿ ಮಗಳರ್ ಇರ್ಬೋದು ರಾಜಕಾರಣಿ ಮಗಳರ್ ಇರ್ಬೋದು ಅವರು ಇಲ್ಲೇ ಅಲ್ಲ ಈಗ ಹೇಳೋದಲ್ಲ ರೇಟ್ ಏನೇನಿದೆ ಹೇಳಿ ಇದೇನಾದ್ರೆ ನಾವು ಅವ್ರ ಅಧ್ಯಕ್ಷರೇ ಇವತ್ತು ನಾವು ಕಾಂಗ್ರೆಸ್ ಬಿಜೆಪಿ ಹತ್ತಲ್ಲ ನಮ್ಮ ಪಕ್ಷದಾಗಿದ್ದಾಗನು ಆಗೈತೆ ಇವೇನು ಸಾವಿರ ನೀವು ಸಂಸ್ಥೆ ಹತ್ತಿರ ಇಲ್ಲಿ ಬಿಡ್ರಿ ನೇಮಕಾತಿ ಆಗೋದೇ ದುಡ್ಡದ ಮೇಲೆ ಅದು ಪೊಲ್ಯೂಷನ್ ಬೋರ್ಡ್ ಇರ್ಬೋದು ಕೆ ಪಿ ಎಸ್ ಸಿ ಇರ್ಬೋದು ಮತ್ತವರ ದುಡ್ಡು ಕೊಟ್ಟು ಬಂದ ಮೇಲೆ ಅವರು ಅಲ್ಲಿ ಹಣ ಸಂಪಾದನೆ ಮಾಡಿರ್ತಲ್ಲ ಈ ರೀತಿ ಉದ್ದೇಶ ಪೂರ್ವಕವಾಗಿ ಮತ್ತವರು ಯಾರದು ಕಂಟ್ರೋಲ್ ಇಲ್ಲ ಹೇಳ್ತೀರಿ ಅವರು ನಿಯಂತ್ರಣ ಮಾಡುವಂತಂದ್ರೆ ಅಧಿಕಾರ ಇಟ್ಕೋಬೇಕಲ್ಲ ಸರ್ಕಾರ ಈ ನಾವು ಸುಪ್ರೀಂ ಕೋರ್ಟ್ ಬಗ್ಗೆ ಕಾವೇರಿ ವಿಚಾರದಲ್ಲಿ ನಾನೇ ವಿಧಾನ ಪರಿಷತ್ನಲ್ಲಿ ಮಾತಾಡಿದೆ ಸುಪ್ರೀಂ ಕೋರ್ಟ್ ಏನು ಬೇಕಾದರೂ ತೀರ್ಪು ಕೊಟ್ಟರೆ ಕನ್ನಡ ನೀರು ಬಿಡುವ ಬಿಟ್ರೆ ಅದನ್ನು ಚರ್ಚೆ ನಾವು ಮಾಡಿದಾಗ ಕೆಪಿಎಸ್ಸಿ ಬಗ್ಗೆ ಇದೊಂದು ಯಾವುದೇ ಪಕ್ಷದ ಯಾವುದೇ ಸರ್ಕಾರದ ಅಧೀನದಲ್ಲಿ ಇಲ್ಲ ಅಂದಮೇಲೆ ಅದರ ನಿಯಂತ್ರಣ ಮಾಡುವ ಅಧಿಕಾರ ನಮ್ಮ ಈ ಒಂದು ಸದನಕ್ಕಿದೆ ಇಷ್ಟೆಲ್ಲ ಅವಾಂತರ ಆದ್ರೂ ಸಹ ಇಷ್ಟೆಲ್ಲ ಹಗರಣಗಳು ಇವತ್ತು ಕೆಪಿ ಎಸ್ ಸಿ ಸಾಕಷ್ಟು ಮಾಧ್ಯಮಗಳಂತರೂ ನಿರಂತರವಾಗಿ ಇವತ್ತು ಇಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರದ ಬಗ್ಗೆ ಅವ್ರು ಮಾಡ್ತಿರುವಂತಹ ತಪ್ಪುಗಳ ಬಗ್ಗೆ ಆದರೂ ಮುಖ್ಯಮಂತ್ರಿಗಳು ಸಹ ಮಧ್ಯಸ್ಥಿಕೆ ವಹಿಸಿದ್ರು ಸಹ ಅವರು ಯಾರಿಗೂ ಕೇರ್ ಮಾಡಬೇಕು ಇರುವಂತ ಇವತ್ತು ನೀವು ನಾವು ಎಂ ಎಲ್ ಎ ಆಗಿ ಕೆಪಿ ಎಸ್ ಸಿಗ್ ಹೋದ್ರೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನಲ್ಲಿ ಈಸಿಯಾಗಿ ಒಳಗೆ ಹೋಗ್ಬೋದು ಅಲ್ಲಿ ಈಸಿಯಾಗಿ ಬಿಡುಗಡೆ ತಗ್ಸ್ರಿ ಎಮ್ ಎಲ್ ಎ ಚೇರ್ಮನ್ ಚೇರ್ಮನ್ ಮೀಟಿಂಗ್ ಮಾಡ್ತಾ ಎಮ್ ಎಲ್ ಎ ಹೋದ್ರೂ ಬರುವುದಿಲ್ಲ ಆ ವ್ಯವಸ್ಥೆನೇ ಬೇರೆ ಇದೆ ಅದೊಂದು ಏನಾಗ್ಬಿಟ್ಟಿದೆ ಬಿಟ್ಟಿದೆ ಅಂದ್ರೆ ಪಿ ಎಸ್ ಅಂತ ಬ್ರಹ್ಮಾಂಡ ಭ್ರಷ್ಟಾಚಾರ ಇವತ್ತು ಇದು ತಡೆ ಹಿಡಬೇಕು ಪ್ರಾಮಾಣಿಕ ಯಾವ ರೀತಿ ಇವತ್ತು ನಾವು ಶಿಕ್ಷಕರನ್ನು ನಾವು ಗೋವಿಂದಗೌಡರಿದ್ದಾಗ ಈ ರಾಜ್ಯದ ಶಿಕ್ಷಣ ಮಂತ್ರಿಗಳಿದ್ದಾಗ ಇವತ್ತು ಗೋವಿಂದಗೌಡರ ಎಲ್ಲ ಶಿಕ್ಷಕರು ನೆನಪು ಮಾಡ್ಕೊತಾರೆ ಯಾಕಂದ್ರೆ ಇಡೀ ಶಿಕ್ಷಕರ ನೇಮಕಾತಿನ ಪಾರದರ್ಶಕವಾಗಿ ಮಾಡುದು ಇವತ್ತು ಪಿ ಎಸ್ ಐ ಹಗರಣೆ ಏನಾಯ್ತು ಮುಚ್ಚಿ ಹಾಕಿ ಬಿಟ್ರಲ್ಲ ಯಾವೊಬ್ಬ ಇಡೀ ಜಿಪ್ನ ಅವನು ಹೋಗಿ ಹಾಕಿದ್ರಿ ಬಿಟ್ರಿ ಬೇಲ್ ಯಾರ್ಯಾರು ಯಾರ್ಯಾರದ ಆರೋಪ ತಿಳಿದ್ರಿ ಎಲ್ಲಾನು ಬಿಟ್ಟು ಬಿಟ್ರಿ ಅಂದ್ರೆ ಎಲ್ಲಿ ಸರಿಯಾಗಿ ಸಮರ್ಪಕವಾಗಿ ನೀವು ದಾಖಲೆ ಕೊಡುದಿಲ್ಲ ವ್ಯವಸ್ಥಿತವಾಗಿ ಅಲ್ಲಿ ನಮ್ಮ ಸರ್ಕಾರದ ಪರವಾಗಿ ವಾದ ಮಾಡೋರು ಸಹಿತ ಸರಿಯಾಗಿ ಮಾಡದೇ ಇರುದ್ರಿಂದ ಅವರು ಈಗ ಮತ್ತ ರಾಜಡ್ತಾ ಇದ್ದಾರೆ ಮತ್ತ ಅವರು ನಮ್ಮ ಮಗಳು ಬಂದು ಫೋಟೋ ತಕ್ಕೋತಾ ಇದ್ದಾರೆ ಈ ರೀತಿ ಅಧ್ಯಕ್ಷರೇ ಏನು ಮಾಡಿದ್ರು ಸಹ ಇವತ್ತು ನಾವೇನು ಇವತ್ತು ಎಸ್ ಸಿಯ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀವಿ ಇದು ಯಾರಾದರೂ ಕೇಳಬೇಕಲ್ಲ ನಮ್ಮ ಸರ್ಕಾರ ಬಡೋರ ಪರವಾಗಿ ನಮ್ಮ ಸರ್ಕಾರ ದೀನದಲಿತರ ಪರವಾಗಿ ಎಲ್ಲರೂ ಘೋಷಣೆ ಕೊಡ್ತೀವಿ ಆದ್ರೆ ಅಲ್ಲಿ ನಡೀತಿರುವಂತ ಅವಾಂತರಗಳ ಬಗ್ಗೆ ಸದನದಲ್ಲಿ ನನಗೆ ಅನಿಸ್ತದೆ ಅಶೋಕ್ ಅವರು ಮೊದಲೇ ಸಲ ಪಿ ಎಸ್ ಸಿ ಬಗ್ಗೆ ಚರ್ಚೆ ಆಗ್ತಿರ್ಬಿ ಇನ್ನೊಂದು ಇನ್ನೊಂದು ಅವತ್ತಾಗಲ್ಲ ಇನ್ನೊಂದು ದೊಡ್ಡ ಪ್ರಮಾಣ ಭ್ರಷ್ಟಾಚಾರ ಇದೆ ಪೊಲ್ಯೂಷನ್ ಬೋರ್ಡ್ ಆಗ್ತದೆ ಅಲ್ಲಿನೂ ಇದೆ ಏನು ನೇಮಕಾತಿಗಳು ಇವ್ರು ಏನು ಮಾಡ್ತಿರಲ್ಲ ನೀವು ಹಿಂದನೂ ಆಯ್ತು ಮುಂದನೂ ಆಯ್ತು ಈಗ ಬಹಳಷ್ಟು ನಾನು ಬಾಳೆ ಕೋವಿಡ್ ಯಾಕಂದ್ರೆ ಬಹಳ ಅಶೋಕ್ ಅವರು ಬಹಳ ವಿಸ್ತಾರವಾಗಿ ಮಾತಾಡೋರು ಯಾವ ರೀತಿ ರಾಷ್ಟ್ರಪತಿ ರಾಷ್ಟ್ರಪತಿ ಅನ್ನೋ ಶಬ್ದವನ್ನ ಯಾವ ರೀತಿ ಕನ್ನಡದಲ್ಲಿ ಅದನ್ನು ಅಮೆರಿಕ ಅಧ್ಯಕ್ಷ ಎನ್ಬೇಕಾಗಿತ್ತು ರಾಷ್ಟ್ರಪತಿ ಅಂತಾರೆ ಅಂತ ಯಾರು ತೆಲಿಯದ್ರು ಕನ್ನಡ ಇದ್ರು ಏನಾರ ಅದಾರೋ ಎಲ್ಲಿ ಅವ್ರಿಗೆ ಏನು ಅರ್ಥ ಆಗಲ್ಲ ಇತ್ತು ಅದು ಯಾವ ಕನ್ನಡ ಅದು ತಿಳಿಯಲ್ಲ ನಮ್ಮ ಕನ್ನಡ ನಿಮ್ಮ ಅಂತವಾದಂತ ಸುಂದರವಾದಂತ ಕನ್ನಡ ಇಲ್ಲ ಇದು ಒಂದು ಕನ್ನಡ ಬೇರೆ ಇದೆ ದಕ್ಷಿಣ ದಕ್ಷಿಣ ಕನ್ನಡದ ಸುಂದರವಾದ ಕನ್ನಡನೂ ಇಲ್ಲ ನಮ್ಮ ಉತ್ತರ ಕರ್ನಾಟಕದ ಒಂದು ರೀತಿ ಗಡಸು ಕನ್ನಡನೂ ಇಲ್ಲ ಇದು ಗೂಗಲ್ ಕನ್ನಡ ಇದು ಹಾ ಇದು ಗೂಗಲ್ ಕೇಳ ನಮ್ಮ ಕನ್ನಡ ಕರ್ನಾಟಕದಲ್ಲಿ ಗೂಗಲ್ ನೋಡಿದ್ರು ಟ್ರಾನ್ಸ್ಲೇಷನ್ ಮಾಡತ ಇದು ಅಂತ ಆಡೇ ಬಾರಿ ಗೂಗಲ್ ಕ್ಯಾಕೆ ಹೋಗ್ತೀರ ನಮ್ಗೆ ಹೇಳ್ತೀವ್ರಿ ಯಾವಕ್ಕೆ ಯಾವ್ದು ಕಾಲೇಜು ನೀವು ಕೊಟ್ಟು ಕಳ್ಸ್ರಿ ಈ ಶಬ್ದಗಳಿಗೆ ಏನು ಏನ್ ಅನ್ಬೇಕು ಅನ್ನೋದು ನಾವು ಮಾರ್ಕ್ ಮಾಡಿ ಕಳಿಸ್ತೀವಿ ನಾವು ಅಂದ್ರೆ ಒಟ್ಟಾರೆ ಇದು ಉದ್ದೇಶ ಕನ್ನಡದ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಆಗಬೇಕು ಕನ್ನಡದ ಮಕ್ಕಳು ನೇಮಕಾತಿ ಆಗೇಬಾರದು ಏನು ದೊಡ್ಡ ದೊಡ್ಡ ಕಾನ್ವೆಂಟ್ ಸ್ಕೂಲ್ನಲ್ಲಿ ಕಲಿತಂತ ದೊಡ್ಡ ದೊಡ್ಡ ಶ್ರೀಮಂತ ಮಕ್ಕಳು ಏನು ಇಂಗ್ಲಿಷ್ ಕಲ್ತಿರ್ತಾರೆ ರಾಜಕಾರಣಿಗಳ ಮಕ್ಕಳಾಗಲಿ ಅಧಿಕಾರಿಗಳ ಮಕ್ಕಳಾಗಲಿ ಅವರಷ್ಟೇ ನೇಮಕಾತಿ ಆಗುವಂಥ ವ್ಯವಸ್ಥಿತವಾದ ಸಂಸ್ಥೆ ಪ್ರಾಮಾಣಿಕವಾಗಿ ಇದನ್ನ ತನಿಖೆ ಮಾಡಿಸಿ ಸಂಬಂಧಪಟ್ಟಂತ ಎಲ್ಲ ಅಲ್ಲೇನು ಎಕ್ಸಾಮಿನರ್ ಹಿಡುದು ವ್ಯಾಲುವೇಟ್ರ ಏನಾದ್ರೆ ಎಲ್ಲರೂ ತನಿಖೆ ಒಂದು ಸಿಬಿಐ ತನಿಖೆ ಮಾಡಿದ ಒಳ್ಳೆದು